ಕಾಲಜ್ಞಾನ ಮಠ ಬೇಡರ ಕಾರ್ಲ ಕುಂಟೆಯಲ್ಲಿ ಮೇ 10ರಿಂದ ಸಾಮೂಹಿಕ ವಿವಾಹ ಜಾತ್ರೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಪಕ್ಕದಲ್ಲಿ ಇರುವ ಮಸ್ಕಿ ತಾಲೂಕಿಗೆ ನೂತನವಾಗಿ ಸೇರ್ಪಡೆಗೊಂಡ ಮಸ್ಕಿ ತಾಲೂಕಿನ ಬೇಡರ ಕರ್ಲಕುಂಟಿಯ ಕಾಲಜ್ಞಾನ ಮಠದ ನಿರಂತರ ಮಾಸಿಕ ಧಾರ್ಮಿಕ ದಾಸೋಹದ 13ನೆಯ ವಾರ್ಷಿಕೋತ್ಸವ, ಬಸವ ಜಯಂತಿ, ಕುಂಭ ಕಳಸ ಮೆರವಣಿಗೆ, ಸಾಮೂಹಿಕ ವಿವಾಹಗಳು, ಜಾತ್ರೆ ಸೇರಿದಂತೆ 12ರವರೆಗೆ 3 ದಿನಗಳ ಕಾಲ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ಕಾಲಜ್ಞಾನ ಮಠದ ಪೀಠಾಧಿಪತಿಗಳಾದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಮೇ 10ರಿಂದ ಪೂಜ್ಯರು ಶ್ರೀ ರುದ್ರಮುನಿ ಮಹಾಸ್ವಾಮಿಗಳ ಕೃಪಾಶೀರ್ವಾದದಿಂದ ನಡೆಯುತ್ತಾ ಬರುತ್ತಿರುವ ನಿರಂತರ ಮಾಸಿಕ ದಾಸೋಹ ಧಾರ್ಮಿಕದ 13ನೆಯ ವರ್ಷದ ವಾರ್ಷಿಕೋತ್ಸವದ 108 ಕುಂಭೋತ್ಸವ, 108 ಸುಮಂಗಲಿಯರಿಗೆ ಉಡಿ ತುಂಬುವುದು, 1008 ದೀಪೋತ್ಸವ, ಬಸವ ಜಯಂತಿ ಕಾರ್ಯಕ್ರಮ ಹಾಗೂ ಸಾಮೂಹಿಕ ವಿವಾಹಗಳು, ಸಾಧಕರಿಗೆ ಸನ್ಮಾನಗಳು ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದ್ದು, ವಿಶೇಷವಾಗಿ ಮೇ 12ರಂದು ಜಾತ್ರೆ ಹಾಗೂ ಸಾಮೂಹಿಕ ವಿವಾಹಗಳು ನಡೆಯಲಿವೆ. ಸದರಿ ಕಾರ್ಯಕ್ರಮಕ್ಕೆ ತೆಕ್ಕಲಕೋಟೆ, ನಂದವಾಡ್ಗಿ ಸೇರಿದಂತೆ ನಾಡಿನ ಹಲವಾರು ಹರಗುರು ಚರಮೂರ್ತಿಗಳು ಹಾಗೂ ನಾಡಿನ ಹಲವಾರು ಗಣ್ಯರು, ಶ್ರೀಮಠದ ಭಕ್ತಾದಿಗಳು ಸೇರಿದಂತೆ ಆಗಮಿಸಲಿದ್ದು, ಸದರಿ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಜಾತ್ರಾ ಮಹೋತ್ಸವ ಯಶಸ್ವಿಗೊಳಿಸುವಂತೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶಾಮಿದ್ ಅಲಿ ಕಡರ್ಕಲ್, ಕಿಷ್ಕಿಂದ ಟಿವಿ, ಲಿಂಗಸುಗೂರು.